ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Poorvi aduge manege ಸ್ವಾಗತ. ನಾನಿವತ್ತು ಬೀಟ್ರೂಟ್ ಚಪಾತಿ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ತುರ್ಕೋತಾ ಇದ್ದೀನಿ. ಈಗ ತುರಿದಾಗಿದೆ. ಇದು ಹಿಂಡ್ಕೊಬಿಡೋಣ, ರಸ ತಕ್ಕೊಂಡು ಸಿಪ್ಪೆನ ಪಲ್ಯನೂ ಮಾಡ್ಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಹಾಕೋತೀನಂದ್ರೆ ಅದು ಮಾಡ್ಬೋದು. ನಾನು ಹಿಂಡ್ಕೊಂಡಿದ್ದೀನಿ, ಈಗ ಕಲಿಸ್ತಾ ಇದ್ದೀನಿ ಹಿಟ್ಟು. ಹಿಂಡ್ಕ ಮಿಕ್ಸರ್ಗೆ ಹಾಕಿ ಹಾಕೋತಾ ಇದ್ದೀನಿ. ಈಗ ಕಲಸಿಟ್ಟಿದ್ದೀನಿ ಹಿಟ್ಟು. ಈ ಥರ ಬಂದರೆ ಸಾಕು. ಈ ಥರ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಎರಡು ಥರ ಮಾಡಿ ತೋರಿಸ್ತೀನಿ, ಯಾವ ಥರ ಆದರೂ ನೋಡ್ಕೊಳ್ಳಿ, ಮಾಡ್ಕೋಬೋದು. ಇಷ್ಟಾದಮೇಲೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಫೋಲ್ಡ್ ಮಾಡಬೇಕಿದು. ಫೋಲ್ಡ್ ಮಾಡಿಬಿಟ್ಟು ಮತ್ತೆ ತೀಡಬೇಕು ರೌಂಡಾಗಿ ಮಾಡಿಕೊಂಡು. ಅಂದರೆ ಚೆನ್ನಾಗಿ ಉಬ್ಬಿ ಬರ್ತದೆ ಚಪಾತಿ, ಸಾಫ್ಟಾಗುತ್ತೆ. ಈ ಥರ ಫೋಲ್ಡ್ ಮಾಡಿದರೆ ಈ ಥರ ಉಬ್ಬಿ ಬರುತ್ತೆ ಚಪಾತಿ.
ಇಷ್ಟು ತೆಗೆದುಕೊಂಡಿದ್ದೀನಿ.
ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರ್ತದೆ. ತವೆಗೆ ಹಾಕಿದ್ದೀನಿ ಈಗ. ತವೆಗೆ ಹಾಕಿದ ಮೇಲೆ ಚೆನ್ನಾಗಿ ಎತ್ತಾಕಬೇಕು, ಬೇಯಿಸ್ಕೋಬೇಕು. ಈ ಥರ ಉಬ್ಬಿ ಬರುತ್ತೆ. ಚಪಾತಿ ರೆಡಿಯಾಗಿದೆ. ಇನ್ನೊಂದು ಥರ ಮಾಡ್ತಾಯಿದ್ದೀನಿ. ಎರಡು ಥರ ತಗೋಬೇಕು, ಎರಡು ಥರ ಉಳ್ಳೆ ಮಾಡಿ, ಎರಡು ಉಳ್ಳೆ ಮಾಡಿಕೊಂಡು ಹಿಟ್ಟಲ್ಲಿ ಒದರಿಸ್ಕೊಂಡು ಸ್ವಲ್ಪ ರೌಂಡಾಗಿ ಮಾಡಬೇಕು. ಮಾಡಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಬೇಕು ಅದಕ್ಕೆ ಎರಡು ಸೈಡು.
ಈಗ ಒಂದಕ್ಕೊಂದು ಜಾಯಿಂಟ್ ಮಾಡಬೇಕು. ಹಿಟ್ಟಲ್ಲಿ ಹಚ್ಬಿಟ್ಟು ತೀಡ್ಬೇಕು ಚಪಾತಿ. ಈಗ ಈಗ ಲಟ್ಟಿಸ್ತಾ ಇದ್ದೀನಿ, ಈ ಥರ ಬಂದಿದೆ. ಈ ಥರ ಉಬ್ಬು ಬರುತ್ತೆ ನೋಡಿ, ಈ ಥರ ಮಾಡಿದರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೋಡಿ ಬೆಳೆಸಿ.